ಮನುಷ್ಯ ಯಾವುದೇ ಧರ್ಮವನ್ನು ಪಾಲನೆ ಮಾಡುತ್ತಿದ್ದರೂ ಎಲ್ಲ ಧರ್ಮಗಳು ಮಾನವೀಯತೆಯನ್ನೇ ಪ್ರತಿಪಾದಿಸುತ್ತದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟರು. ನಾಪೋಕ್ಲು ಟೌನ್ ಮೊಹಿಯದ್ದೀನ್ ಜುಮಾ ಮಸೀದಿಯ ಆಶ್ರಯದಲ್ಲಿ ಕಳೆದ 3 ದಿನಗಳಿಂದ ನಡೆದ ಮದದೇ ಮದೀನಾ ಬೃಹತ್ ಮಿಲಾದ್ ಸಮಾವೇಶದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕೊಡಗಿನಲ್ಲಿ ಶಾಂತಿಯುತವಾಗಿ ಗೌರಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆ ನಡೆದಿದೆ. ಮುಂಬರುವ ನಾಡ ಹಬ್ಬ ದಸರಾದಲ್ಲೂ ಎಲ್ಲರೂ ಸಾಮರಸ್ಯ ಸೌಹಾರ್ದತೆಯಿಂದ ಪಾಲ್ಗೊಳ್ಳಬೇಕು ಎಂದರು. ಪ್ರತಿಯೊಬ್ಬರೂ ತಮ್ಮ ಧರ್ಮ ಪಾಲನೆಯ ಜೊತೆಗೆ ಉಳಿದ ಧರ್ಮಗಳನ್ನು ಗೌರವಿಸಬೇಕು. ಆ ಮೂಲಕ ಸಂವಿಧಾನ, ಪ್ರಜಾಪ್ರಭುತ್ವದ ಆಶಯಗಳನ್ನು ಎತ್ತಿ ಹಿಡಿಯಬೇಕೆಂದು ಪೊನ್ನಣ್ಣ ಕರೆ ನೀಡಿದರು.
ಆಡಳಿತಕ್ಕೆ ಬದ್ಧವಾಗಿ ಕಾರ್ಯವನ್ನು ನೆರವೇರಿಸ್ತಾ ಇದೆ. ರಾಜ್ಯಾದ್ಯಂತ ಶಾಂತಿ ಕೂಡ ನೆಲ ಮಾಡಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಕೆಲವು ಘಟನೆಗಳು ನಾವು ಕೂಡ ನೋಡಿದ್ದೀವಿ, ಮೊನ್ನೆ ನಡೆದಂಥ ಘಟನೆ. ಇದು ಕೆಲವು ಕಿಡಿಗೇಡಿಗಳು ಮಾಡಿರುವಂಥ ಕೃತ್ಯ. ಇದರಲ್ಲಿ ಯಾವುದೇ ಧರ್ಮದ ಜನ ಇರ್ಬೋದು, ಯಾವುದೇ ಗುಂಪಿನ ಜನ ಇರ್ಬೋದು, ಅವ್ರನ್ನ ದೂರೋದ್ರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಇದು ಒಂದು ರೀತಿಯಾಗಿ ಪ್ರೇರಿತವಾದಂಥ, ರಾಜಕೀಯ ಪ್ರೇರಿತವಾದಂಥ ಒಂದು ಗಲಾಟೆ. ಅದೊಂದು ಘಟನೆಯನ್ನು ಬಿಟ್ಟರೆ ಎಲ್ಲ ಕಡೆ ಇವತ್ತು ರಾಜ್ಯಾದ್ಯಂತ ವಿವಿಧ ಹಬ್ಬಗಳ ಆಚರಣೆಯನ್ನು ಶಾಂತಿಯುತವಾಗಿ ಮಾಡುವಂಥ ವಾತಾವರಣ ನಮ್ಮ ಸರ್ಕಾರ ನಿರ್ಮಾಣ ಮಾಡಿದೆ. ಹಾಗೆ ಆಡಳಿತದ ಮೂಲಕ ಸಮಾನತೆಯನ್ನು ಕಾಪಾಡುವಂಥದ್ದಲ್ಲದೆ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ ಸಂಪೂರ್ಣವಾದಂಥ ಅಭಿವೃದ್ಧಿಗೆ ಕೂಡ ಬದ್ಧವಾಗಿ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಮುಂದಕ್ಕೂ ಕೂಡ ತಮ್ಮೆಲ್ಲರ ಆಶೀರ್ವಾದದಿಂದ ಅದೇ ರೀತಿಯಾದಂಥ ಆಡಳಿತವನ್ನು ಖಂಡಿತವಾಗಿ ಮಾಡ್ತೇವೆ. ಮುಂಬರುವಂಥ ಅವಧಿಯಲ್ಲೂ ಕೂಡ ನಾವೇ ಗೆದ್ದು ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಯನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಎಲ್ಲ ಸಂದರ್ಭದಲ್ಲೂ ಕೂಡ ತಾವುಗಳು ಅತಿ ಹೆಚ್ಚು ಪ್ರೀತಿಯಿಂದ, ಆತ್ಮೀಯತೆಯಿಂದ, ವಿಶ್ವಾಸದಿಂದ ನನ್ನನ್ನು ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಸಮಾಜ ಸೇವಕನಾಗಿ ತಾವು ಕಂಡಿದ್ದೀರಾ. ಈ ಪ್ರೀತಿ ವಿಶ್ವಾಸ ಸದಾಕಾಲ ಇದೇ ರೀತಿ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಂದಾಗಿರ್ತದೆ. ಆ ಕೆಲಸವನ್ನು ನಾನು ಖಂಡಿತವಾಗಿ ಮಾಡ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ ಇದೇ ರೀತಿ ಮುಂದಕ್ಕೂ ಕೂಡ ನನ್ನೊಂದಿಗೆ ಇರಲಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಕಾರ್ಯಕ್ರಮ.
ಇದೇ ಸಂದರ್ಭ ನಾಪೋಕ್ಲು ಜಮಾತ್ ವತಿಯಿಂದ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಶಾಸಕರಿಗೆ ಸಲ್ಲಿಸಲಾಯಿತು. ಜಮಾತ್ ಪ್ರಮುಖರು ಶಾಸಕರನ್ನು ಸನ್ಮಾನಿಸಿ ಗೌರವಿಸಿದರು. ಸೆಪ್ಟೆಂಬರ್ 20ರಂದು ಜುಮಾ ನಮಾಜಿನ ಬಳಿಕ ನಾಪೋಕ್ಲು ಮೊಹಿಯದ್ದೀನ್ ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಬೃಹತ್ ಮದದೇ ಮಿಲಾದ್ ಸಮಾವೇಶಕ್ಕೆ ಚಾಲನೆ ನೀಡಿದರು. ಮಿಲಾದ್ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷ ಉಸ್ಮಾನ್ ಹಾಜಿ ಅಧ್ಯಕ್ಷತೆಯಲ್ಲಿ ನಾಪೋಕ್ಲು ಮಾರುಕಟ್ಟೆ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ನಾಪೋಕ್ಲು ಟೌನ್ ಸುನ್ನಿ ಮುಸ್ಲಿಂ ಜಮಾತ್ ಮುದರಿಸ್ ಅಶ್ರಫ್ ಹಸನಿ ಕಾಮಿಲ್ ಸಕಾಫಿ ಉದ್ಘಾಟಿಸಿ ಮಾತನಾಡಿದರು.
ಜಮಾತ್ ಖತೀಬರಾದ ಉಬೈದುಲ್ಲಾ ಸಕಾಫಿ ಅಲ್ ಹಜರಿ ವಯನಾಡ್ ಮುಖ್ಯ ಪ್ರಭಾಷಣ ಮಾಡಿದರು. ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಜಮಾತ್ನ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸೆಪ್ಟೆಂಬರ್ 21ರಂದು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅಧ್ಯಕ್ಷತೆಯಲ್ಲಿ ನಡೆದ ಮದರಸ ವಿದ್ಯಾರ್ಥಿಗಳ ಕಲಾ ಕಾರ್ಯಕ್ರಮವನ್ನು ನಾಪೋಕ್ಲುವಿನ ಹಿದಾಯತುಲ್ ಇಸ್ಲಾಂ ಮದರಸದ ಸದರ್ ಮುಹಲ್ಲಿ ರಫೀಕ್ ಹಸನಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಪಾಲ್ಗೊಂಡು ಮಾತನಾಡಿದರು.
ಅದನ್ನು ನೋಡೋದು ಜಾಸ್ತಿ, ಕುತೂಹಲ ಜಾಸ್ತಿ. ಒಳ್ಳೇದು ಅಂದ್ರೆ ಜಾಸ್ತಿ ಕುತೂಹಲ ಇರಲ್ಲ. ಏನೋ ಒಂದು ಒಳ್ಳೇದನ್ನು ಇಲ್ಲಿ ಸಂದೇಶನ ಬಿತ್ತನೆ ಮಾಡ್ತಾರಂದ್ರೆ, ನಾವೀಗ ನೋಡ್ತಾ ಇದೀವಿ, ಮಕ್ಕಳು, ಸ್ಕೂಲ್ ಮಕ್ಕಳುಗಳಿದ್ದಾರೆ, ಯೂತ್ ಸಂಖ್ಯೆ ಬಹಳ ಕಡಿಮೆ ಇದೆ. ಇದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದಲ್ಲ, ಎಲ್ಲ ಧರ್ಮದಲ್ಲೂ ಇದೆ. ಯೂತ್ಸ್ಗಳ ಫಸ್ಟೇ ಅವರು ನಮ್ಮ ಇವರು ಜಮಾತ್ ಸೆಕ್ರೆಟರಿ ಅವರು ಹೇಳಿದರು, ಯುವಕರ ಪಾಲ್ಗೊಳ್ಳುವಿಕೆ ಎಲ್ಲಿ ಕಡಿಮೆ ಆಗುತ್ತೋ ಅಲ್ಲಿ ಸಮಾಜ ಒಂದು ಒಳ್ಳೆಯ ಸುಸ್ಥಿತಿಗೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ಇವತ್ತಿನ ಯುವಕರು ನಾಳೆ ನೀವೇ ಈ ಒಂದು ಸಮಾಜ ಸುಧಾರಣೆಗೆ ಒಂದು ಆಡಳಿತ ಭಾಗವಾಗಿ ಅಥವಾ ಒಂದು ಸಮಾಜದ ಭಾಗವಾಗಿ ನೀವು ನಾಳೆ ಮುಂದಡಿ ಇಡಬೇಕಾಗತ್ತೆ. ನೀವೇ ಒಂದು ಪಾಲ್ಗೊಳ್ಳುವಿಕೆ ನಿಮ್ಮದೇ ಕಡಿಮೆ ಇದ್ದಾಗ ಮತ್ತೆ ಯಾರಿಗಾಗಿ ಇದನ್ನೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು? ಇಲ್ಲಿ ಈ ಒಂದು ಪ್ರವಾದಿಯವರ ಒಂದು ಸಂದೇಶವನ್ನ, ಅಹಿಂಸೆಯ ತತ್ವವನ್ನ, ಇದನ್ನೆಲ್ಲ ಯಾರಿಗೆ ಬಿತ್ತನೆ ಮಾಡಬೇಕು? ನಿಮ್ಮ ಒಂದು ಒಳಗೊಳ್ಳುವಿಕೆ ಇದೆ ಜಾಸ್ತಿ ಆಗ್ಬೇಕಿಂತ ಕಾರ್ಯಕ್ರಮಗಳಲ್ಲಿ. ನಾನು ಸ್ಟಾರ್ಟಿಂಗ್ ಬಂದಾಗಲೂ ಹೇಳ್ತಿದ್ದೀನಿ, ಈಗಲೂ ಅದೇ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಸ್ವಲ್ಪ ಯುವಕರು ದಾರಿ ತಪ್ತಾ ಇದ್ದಾರೆ. ದಯವಿಟ್ಟು ನಿಮಗೊಂದು ಅವೇರ್ನೆಸ್ ಬಂದಿದೆ, ಮುಂಚೆನೂ ಅವೇರ್ನೆಸ್ ಇತ್ತು, ಬಟ್ ನಾವು ಇನ್ನೂ ಜಾಸ್ತಿ ನಿಮ್ಮ ಜೊತೆಗೆ ಸೇರಿ ನಾವು 24x7 ನಾವು ರೆಡಿ ಇದ್ದೀವಿ. ನಾನು ಯಾವುದೇ ಒಂದು ಜನ ಸೇರಿರೋ ವೇದಿಕೆಯನ್ನು ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ನನ್ನಿಂದ ನಾಲ್ಕು ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳಿ. ನಾನೇನು ದೊಡ್ಡ ಭಾಷಣಕಾರ ಅಲ್ಲ, ಅಥವಾ ನನ್ನ ಭಾಷಣ ಅಂತಕ್ಕಂಥದ್ದು ನನ್ನ ಪ್ರೊಫೆಷನಲಿಸಮ್ ಅಲ್ಲ, ನನ್ನ ವೃತ್ತಿ ಅಲ್ಲ. ಸೊ ನಾನು ಯಾಕೆ ಇದನ್ನು ಆಯ್ಕೆ ಮಾಡ್ಕೊಳ್ತೀನಿ ಅಂತಂದರೆ, ಇಲ್ಲಿ ಎಷ್ಟೋ ಪೇರೆಂಟ್ಸ್ಗಳು ಬಂದಿದ್ದೀರಿ, ಎಷ್ಟೋ ತಾಯಂದ್ರೆ ಬಂದಿರ್ತೀರ. ನಾಳೆ ನಿಮ್ಮ ಮಕ್ಕಳ ಬಗ್ಗೆ ನೀವೊಂದು ಗಮನವನ್ನು ನೀವು ಹರಿಸಿದ್ರೆ ಆಗ ನಿಮ್ಮ ಮಕ್ಕಳು ನಿಮ್ಮ ಕೈಯಲ್ಲಿರ್ತಾರೆ. ಈಗ ಚಿಕ್ಕ ಚಿಕ್ಕ ಮಕ್ಕಳು SSLC ನಮಗೆ KPS ಸ್ಕೂಲಲ್ಲಿ ಓದ್ಸರಿದ್ದಾಗ ಹುಡುಗರು.
ಸಂಜೆ ಮಿಲಾದ್ ಸ್ವಾಗತ ಸಮಿತಿಯ ಅಧ್ಯಕ್ಷ ಅಬೂಬಕರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಮಾತ್ ಮಾಜಿ ಖತೀಬರಾದ ಶಾದುಲಿ ಸಕಾಫಿ ಉದ್ಘಾಟಿಸಿದರು. ಸೆಪ್ಟೆಂಬರ್ 22ರ ಮಧ್ಯಾಹ್ನದ ಬಳಿಕ ಹಳೆ ತಾಲೂಕಿನಿಂದ ಪ್ರಾರಂಭವಾದ ಬೃಹತ್ ಮಿಲಾದ್ ಸಂದೇಶ ಜಾಥಾಕ್ಕೆ ಜಮಾತ್ ಖತೀಬರಾದ ಉಬೈದುಲ್ಲಾ ಸಕಾಫಿ ದುವಾ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ನಾಪೋಕ್ಲು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿದ ಜಾಥಾದಲ್ಲಿ ವಿದ್ಯಾರ್ಥಿಗಳು, ಯುವಕರು, ಹಿರಿಯರ ದಫ್ ಪ್ರದರ್ಶನ, ಫ್ಲವರ್ ಶೋ, ಸ್ಕೌಟ್ಸ್, ಕುದುರೆ ಸವಾರಿ ನೋಡುಗರ ಗಮನ ಸೆಳೀತು. ಪ್ರವಾದಿ ಕೀರ್ತನೆ, ಮೊಹಮ್ಮದ್ ಪೈಗಂಬರರ ಶಾಂತಿಯ ಸಂದೇಶವನ್ನು ಸಾರುವ ಘೋಷವಾಕ್ಯಗಳೊಂದಿಗೆ ಜಾಥಾ ಸಾಗಿತು. ನಾಪೋಕ್ಲು ನಾಲ್ಕುನಾಡು ವಿಭಾಗದ ಸುಮಾರು 20 ಜಮಾತ್ನವರು ಪಾಲ್ಗೊಂಡಿದ್ದರು. ನಾಪೋಕ್ಲು ಮಾರುಕಟ್ಟೆ ಬಳಿ ಜಾಥಾ ಸಮಾಪ್ತಿಗೊಂಡಿತು.
ಸರ್ವ ಜನರಿಗೂ ಕೂಡ ನಾಪೋಕ್ಲು ಟೌನ್ ಮುಹಿಯುದ್ದೀನ್ ಬಂಧ ಮುಕ್ತಗೊಳಿಸಿರಿ ಎಂದು ಸಕಲ ಜೀವಿಗಳಲ್ಲಿಯೂ ಕರುಣೆ ತೋರಿ ಜಗದೊಡೆಯನಾದ ಅಲ್ಲಾಹು ನಿಮ್ಮ ಮುಂದೆ ಕರುಣೆ ತೋರಲಿದ್ದಾನೆ ಎಂದು ನಾಡಿನ ಸಮಸ್ತ ಜನತೆಗೆ ಹೇಳಿದಂತಹ ಮಹಾನಾಯಕ ನಮ್ಮ ಪ್ರವಾದಿ. ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳೊಂದಿಗೆ ಮದದೇ ಮದೀನಾ. ಇದು ನಾಪೋಕ್ಲು ಸುನ್ನಿ ಮುಹಿದ್ದೀನವರ ವತಿಯಿಂದ ನಡೆಯುತ್ತಿರುವ ಮದದೇ ಮದೀನಾ ಸಮಾವೇಶದ ಅತಿ ಸುಂದರತೆಯ ರ್ಯಾಲಿ. ವಿಶ್ವದಾನೆಂದು ಹೇಳಿದಂತಹ ಮಾತು. ಮೊಹಮ್ಮದ್ ನಬಿ ಪುರುಷಾತ್ಮಕಗೊಂಡ ದೇವನು
ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಅಬ್ದುಲ್ಲಾ ಫೈಜಿ ಎಡಪಾಲ ಉದ್ಘಾಟಿಸಿ ಮಾತನಾಡಿದರು.
വമാ അർസൽനാക ഇല്ലാ റഹ്മത്തൽ ലിൽ ആലമീൻ. ലോകത്തുള്ളവർക്ക് കരുണയായിട്ടല്ലാതെ, റഹ്മത്തായിട്ടല്ലാതെ, ലോകത്തുള്ള മുഴുവൻ ആളുകൾക്കും, ലോക ജനതകൾക്ക്, ഈ ദുനിയാവിൽ ഈ ലോകത്തെ ആര് ഇവിടെ ജീവിച്ചിരിക്കുന്നുണ്ടോ, എന്ത് ജാതി ഇവിടെ ജീവിച്ചിരിക്കുന്നുണ്ടോ, ഏത് പർവ്വജാതികൾ ഇവിടെ ജീവിച്ചിരിക്കുന്നുണ്ടോ, എന്തൊക്കെ വസ്തുക്കളുണ്ടോ ആലമിൽ, ഈ ലോകത്ത് അതിനൊക്കെ കരുണയാണ് അഷ്റഫുൽ ഖൽഖ് മുഹമ്മദ് മുസ്തഫ സല്ലല്ലാഹു അലൈഹി വസല്ലമ തങ്ങൾ. ആ കരുണ കൊണ്ട് നിങ്ങൾ സന്തോഷിക്കണം, നിങ്ങൾ ആഘോഷിക്കണമെന്നാണ് അള്ളാഹു സുബ്ഹാനഹു വ തആല പറയുന്നത്. അതുകൊണ്ടാണ് നാം ഇങ്ങനെയുള്ള ആഘോഷങ്ങളും മറ്റൊക്കെ ഇവിടെ സംഘടിപ്പിക്കപ്പെടുന്നത്. അതാണ്. അത് മാത്രമല്ല, പിന്നെ നബി കരീം സല്ലല്ലാഹു അലൈഹി വസല്ലമ തങ്ങളോടുള്ള മഹബത്ത്, ആ തങ്ങളോടുള്ള സ്നേഹം, ആ ഹുബ്ബുൻ നബിയ്യ്, നബി കരീം സല്ലല്ലാഹു അലൈഹി വസല്ലമ തങ്ങളുടെ ആ സ്നേഹം പ്രകടിപ്പിക്കൽ കൂടിയാണ് ഇതുകൊണ്ട് ഉദ്ദേശിക്കപ്പെടുന്നത്. അതാണല്ലോ സ്നേഹമുള്ള സഹോദരന്മാരെ, മുൻകഴിഞ്ഞ സഹാബാക്കളൊക്കെ.
ಸಂಜೆ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ನೇತೃತ್ವದಲ್ಲಿ ಆತ್ಮೀಯ ಮದನಿಯಂ ಮಜ್ಲಿಸ್ ನಡೆಯಿತು. ಸೈಯದ್ ಅಲ್ಮಶ್ ಹೂರ್ ಆಟಕೋಯ ತಂಗಳ್ ನೀಲಮುಟ್ಟಂ ಪ್ರಾರ್ಥನೆ ನೆರವೇರಿಸಿದರು. ವೇದಿಕೆಯಲ್ಲಿ ಕೂರ್ಗ್ ಜಮಿಯತುಲ್ ಉಲಾಮಾ ಕೋಶಾಧಿಕಾರಿ ಹುಸೇನ್ ಸಕಾಫಿ ಎಮ್ಮೆಮಾಡು, ಮಿಲಾದ್ ಸಮಿತಿ ಅಧ್ಯಕ್ಷ ಅಬೂಬಕರ್, ಗೌರವಾಧ್ಯಕ್ಷ ಉಸ್ಮಾನ್ ಹಾಜಿ, OSF ಅಧ್ಯಕ್ಷ ತಶ್ರೀಫ್, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ವಿವಿಧ ಜಮಾತ್ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು.